ಸಾವಿತ್ರಿಬಾಯಿ ಫುಲೆ ಭಾರತದ ಮೊದಲ ಮಹಿಳಾ ಶಿಕ್ಷಕಿ, ಸಮಾಜ ಸುಧಾರಕಿ ಮತ್ತು ಕವಯಿತ್ರಿಯಾಗಿದ್ದಾರೆ. ಅವರು 1848ರಲ್ಲಿ ತಮ್ಮ ಪತಿ ಜ್ಯೋತಿಬಾ ಫುಲೆಯವರೊಂದಿಗೆ ಪುಣೆಯಲ್ಲಿ ಹೆಣ್ಣು ಮಕ್ಕಳಿಗಾಗಿ ದೇಶದ ಮೊದಲ ಶಾಲೆಯನ್ನು ಸ್ಥಾಪಿಸಿದರು ಮತ್ತು ಜಾತಿ ಪದ್ಧತಿ, ಬಾಲ್ಯ ವಿವಾಹ ಹಾಗೂ ಪಿತೃ ಪ್ರಭುತ್ವದ ವಿರುದ್ಧ ಶಿಕ್ಷಣದ ಮೂಲಕ ಹೋರಾಡಿದರು. ಅವರು ಕಾವ್ಯ ಫುಲೆ ಎಂಬ ಕವನ ಸಂಕಲನ ಬರೆದರು ಮತ್ತು ಶಿಕ್ಷಣದ ಮೂಲಕ ಸಮಾನತೆಗಾಗಿ ಶ್ರಮಿಸಿದರು. ಪ್ರಮುಖ ಕೊಡುಗೆಗಳು: ಶಿಕ್ಷಣದಲ್ಲಿ ನವೀನತೆ. 1848ರಲ್ಲಿ ಪುಣೆಯಲ್ಲಿ ಹುಡುಗಿಯರಿಗಾಗಿ ಮೊದಲ ಶಾಲೆಯನ್ನು ಸ್ಥಾಪಿಸಿದರು. ಸಮಾಜ ಸುಧಾರಣೆ: ಜಾತಿ ವ್ಯವಸ್ಥೆ ಮತ್ತು ಸಾಮಾಜಿಕ ಅನ್ಯಾಯದ ವಿರುದ್ಧ ಹೋರಾಡಿದರು. ಮಹಿಳಾ ಹಕ್ಕುಗಳು: ಮಹಿಳೆಯರ ಶಿಕ್ಷಣ ಮತ್ತು ಸಬಲೀಕರಣಕ್ಕಾಗಿ ಶ್ರಮಿಸಿದರು. ಸಾಹಿತ್ಯ: ಕವನ ಸಂಕಲನ ಕಾವ್ಯಫುಲೆ ಮತ್ತು ಭವನ ಕಾವ್ಯ ಸೇವೆ ಸಲ್ಲಿಸುತ್ತಿದ್ದಾಗ. ಆದರ್ಶಗಳು: ಸ್ವಾತಂತ್ರ್ಯ, ಮಾನವ ಸಮಾನತೆ, ಸಹೋದರತ್ವ ಮತ್ತು ಮಾನವೀಯತೆ. ಇಷ್ಟು ಹೇಳಿ ನನ್ನ ಸಚೇತನ ಕಾರ್ಯಕ್ರಮ ಮುಗಿಸುತ್ತೇನೆ.